ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಕಡಲೆಬೇಳೆಯ ಒಂದು ಮಿಕ್ಸ್ಚರ್ನ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಡಲೆಬೇಳೆಯನ್ನು 2 ಗಂಟೆಗಳ ಕಾಲ ನೆನೆಸ್ಬಿಟ್ಟು ನಂತರ ಆ ನೀರನ್ನು ತೆಗೆದು ಮತ್ತು ಅರ್ಧ ಚಮಚ ಸೋಡಾದ ಪುಡಿ ಹಾಗೂ ಕಾಲು ಚಮಚ ಅರಿಶಿನ ಪುಡಿ, ಸ್ವಲ್ಪ ಉಪ್ಪನ್ನು ಹಾಕಿ ಮತ್ತೆ ನೀರು ಹಾಕಿ 2 ಗಂಟೆಗಳ ಕಾಲ ನೆನೆಸ್ಬಿಟ್ಟು ಮತ್ತೆ ನೀರನ್ನ ತೆಗೆದುಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹರಡಿದ್ದೀನಿ. ಯಾಕೆಂದರೆ ಆ ನೀರೆಲ್ಲ ಚೆನ್ನಾಗಿ ಡ್ರೈ ಆಗಬೇಕು. ನೋಡಿ, ಈ ರೀತಿ ಅದು ಡ್ರೈ ಆಗಬೇಕಾಗತ್ತೆ. ಇದು ಡ್ರೈ ಆದರೆ ಚಟಪಟ ಸಿಡಿಯೋದಿಲ್ಲ. ಈಗ ಒಂದು ಬೌಲಲ್ಲಿ ನಾನು ಅದಕ್ಕೆ ಕಡಲೆನ ತೊಗೊಂಡಿದ್ದೀನಿ. ಒಂದು ಬೌಲಲ್ಲಿ ಕಡಲೆ ಬೀಜನ ತೊಗೊಂಡಿದ್ದೀನಿ. ಅವಲಕ್ಕಿನ ಒಂದು ಬೌಲ್ ತೊಗೊಂಡಿದ್ದೀನಿ. ಮುಕ್ಕಾಲು ಬೌಲ್ ತೊಗೊಂಡ್ರೂ ಸಾಕಾಗತ್ತೆ. ನಾನು ಒಂದು ಸಣ್ಣ ಬೌಲಲ್ಲಿ ಎಳ್ಳನ್ನು ತೊಗೊಂಡಿದ್ದೀನಿ, ಇದು ಆಪ್ಷನಲ್. ಖಾರದ ಪುಡಿ ಅರ್ಧ ಚಮಚ, ಉಪ್ಪು ಅರ್ಧ ಚಮಚ ಹಾಗೂ ಆಮ್ಚೂರು ಪೌಡರ್ ಕಾಲು ಚಮಚ, ಚಾಟ್ ಮಸಾಲ ಕಾಲು ಚಮಚ ತೊಗೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಜಜ್ಜಿ ತೊಗೊಂಡಿದ್ದೀನಿ. ನಾನಿಲ್ಲಿ ಕರಿಯೋದಕ್ಕೆ ಕೊಬ್ಬರಿ ಎಣ್ಣೆನ ಅರ್ಧ ಲೀಟ್ರ್ನಷ್ಟು ತೊಗೊಂಡಿದ್ದೇನೆ. ಜಾಸ್ತಿ ಎಣ್ಣೆ ಇರೋದಿಲ್ಲ ಇದು. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಂಡಲೆನ ಇಟ್ಕೊಂಡು ನಾನು ಕೊಬ್ಬರಿ ಎಣ್ಣೆನ ಅದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಅದು ಕಾದಿದೆಯೋ ಇಲ್ಲ ಅಂತೇಳಿ ಒಂದು 4 ಕಾಳು ಹಾಕಿದರೆ ನಮಗೆ ಗೊತ್ತಾಗತ್ತೆ. ಕಾಳು ಮೇಲೆ ಬಂದರೆ ಕಾದಿದೆ ಅನ್ನೋ ಅರ್ಥ. ಈಗ ಒಂದೊಂದು ಇಡಿ ಇಲ್ಲಾಂದರೆ 2 ಇಡಿ ಕಡಲೆಬೇಳೆನ ಹಾಕ್ಬಿಟ್ಟು ಎಣ್ಣೆಲಿ ಕರಿಯೋಣ. ಇದು ನೀರನ್ನು ಡ್ರೈ ಮಾಡಿರೋದ್ರಿಂದ ಸಿಡಿಯೋದಿಲ್ಲ. ಇದು ಚೆನ್ನಾಗಿ ಮೇಲೆ ಉಬ್ಬಿ ಬರಬೇಕು. ಕೆಳಗಿರೋವೆಲ್ಲ ಮೇಲೆ ಉಬ್ಬಿ ಬಂದಾಗ ಇದು ಚೆನ್ನಾಗಿ ಆಗಿದೆ ಅಂತ ಅರ್ಥ. ಅಲ್ಲಿವರೆಗೂ ನಾವು ಎಣ್ಣೆಯಲ್ಲಿ ಇದನ್ನು ಕರಿತಾ ಇರಬೇಕಾಗತ್ತೆ. ಈಗ ಆಗಿದೆ. ನಾನು ಅದನ್ನು ಒಂದು ಬೌಲ್ಗೆ ತಗೊಳ್ತಾ ಇದ್ದೇನೆ. ಯಾಕೆಂದರೆ ಡೈರೆಕ್ಟ್ ಹಾಕಿದ್ರೆ ಅದರಲ್ಲಿರೋ ಎಣ್ಣೆ ಬಸ್ಕೊಳ್ಳೋದಿಲ್ಲ. ಹಾಗಾಗಿ ನಾನು ಒಂದು ಜಾಲರಿಯಲ್ಲಿ ಹಾಕಿಬಿಟ್ಟು ಅದು ಎಣ್ಣೆ ಎಲ್ಲ ಬಸ್ಕೊಂಡ ನಂತರ ಬೇರೆ ಒಂದು ಬೇಷನ್ಗೆ ಅದನ್ನು ಹಾಕ್ಕೊಳ್ತೀನಿ. ಈಗ ನೋಡಿ, ಅದನ್ನು ಒಂದು ಬೇಷನ್ಗೆ ನಾನು ಹಾಕ್ಕೊಂಡಿದ್ದೀನಿ. ಕಟಿ ಕಟಿ ಅನ್ನೋ ರೀತಿ ಇದು ಆಗಿದೆ. ಈಗ ಮತ್ತೊಂದು ಟ್ರಿಪ್ನ ಹಾಕಿದ್ದೀನಿ. ಇದು ಸಹ ಚೆನ್ನಾಗಿ ನಾವು ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ. ನಾವು ಹೈ ಫ್ಲೇಮಲ್ಲಿ ಮಾಡಿಕೊಂಡ್ರೆ ಇದು ಒಳಗಡೆ ಎಲ್ಲ ಬೇಯೋದಿಲ್ಲ. ಈಗ ಕಡಲೆಬೇಳೆದು ಪೂರ ಆಗಿದೆ. ಈಗ ಕಡಲೆ ಬೀಜನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಸಹ ನಾವು ತುಂಬ ಕಪ್ಪಾಗೋವರೆಗೂ ಕರಿಯೋದು ಬೇಡ. ಕಡಲೆ ಬೀಜ ಸ್ವಲ್ಪ ಬ್ರೌನ್ ಆಗಿದೆ ಅನ್ನೋದ್ರಲ್ಲಿ ಅದನ್ನು ಸಹ ನಾವು ತೆಗೆದು ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ಸಹ ಎಣ್ಣೆ ಎಲ್ಲ ಕೆಳಗಡೆ ಇಳಿಯೋ ರೀತಿ ಮಾಡ್ಕೊಳ್ಳೋಣ. ಈಗ ಕಡಲೆನ ಹಾಕ್ಕೊಂಡಿದ್ದೀನಿ. ಕಡಲೆ ಬೇಗ ಅದು ಬ್ರೌನ್ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಬೇಗನೆ ಕಡಲೆನ ತಗೊಳ್ಬೇಕಾಗತ್ತೆ. ಈಗ ನೋಡಿ, ಇಷ್ಟಾದರೆ ಸಾಕಾಗತ್ತೆ. ಈಗ ಕಡಲೆನೂ ಸಹ ನಾನು ತಗೊಳ್ತಾ ಇದ್ದೀನಿ. ಇದನ್ನು ಸಹ ನಾವು ಬೇರೆ ಒಂದು ಜಾಲರಿಗೆ ಹಾಕ್ಕೊಂಡು ಆ ಎಣ್ಣೆನ ಬಸ್ಕೋಬೇಕಾಗತ್ತೆ. ಈಗ ತುಂಬಾ ರುಚಿಯಾಗಿ ಇರುತ್ತೆ ಸ್ನೇಹಿತರೆ. ಬೇಗನೂ ಸಹ ಇದನ್ನು ಮಾಡ್ಕೊಳ್ಬಹುದು. ಈಗ ಅವಲಕ್ಕಿ ಏನಿದೆ ಅದನ್ನು ನಾನು ಜಾಲರಿಯಲ್ಲಿ ಹಾಕಿಬಿಟ್ಟು ಎಣ್ಣೆಯಲ್ಲಿ ಕರ್ಕೊಳ್ತಾ ಇದ್ದೇನೆ. ಇದನ್ನು ದೊಡ್ಡ ಒಂದು ಜಾಲರಿಲೂ ಹಾಕ್ಕೊಂಡು ನೀವು ಕರ್ಕೊಳ್ಬಹುದು. ಇದು ಪೂರ ಎಣ್ಣೆಗೆ ಹಾಕಿದ್ರೆ ತೆಗೆಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಹಾಗಾಗ್ಬಿಟ್ಟು ಈ ರೀತಿ ಒಂದು ಜಾಲರಿಲಿ ಹಾಕ್ಕೊಂಡು ಕರೆದ್ರೆ ನಮಗೇ ತುಂಬ ಈಸಿ ಆಗತ್ತೆ. ಹಾಗೆ ಇರುವಂತಹ ಎಲ್ಲ ಅವಲಕ್ಕಿನೂ ಸಹ ಎಣ್ಣೆಯಲ್ಲಿ ನಾವೀಗ ಕರ್ಕೊಳ್ಳೋಣ. ನಂತರದಲ್ಲಿ ಎಳ್ಳು ಏನಿದೆ ಎಳ್ಳನ್ನು ಸಹ ಹಾಕ್ಕೊಂಡು ಅದನ್ನು ಸಹ ಬ್ರೌನ್ ಆಗೋವರೆಗೂ ಕರ್ಕೊಳ್ಳೋಣ. ನೀವು ಸ್ವಲ್ಪ ದೊಡ್ಡ ಜಾಲರಿನ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಕೈ ಸುಡೋ ಸಾಧ್ಯತೆ ಇರುತ್ತೆ. ಅದನ್ನು ನೋಡಿಕೊಂಡು ನಾವು ಅದನ್ನು ಕರ್ಕೊಳ್ಬೇಕಾಗತ್ತೆ. ಈಗ ಇದು ಸಹ ಬ್ರೌನ್ ಆಗಿದೆ, ಸಾಕಾಗತ್ತೆ. ಇಷ್ಟಾದರೆ ಸಾಕಾಗತ್ತೆ. ಎಳ್ಳು ನಿಮಗೆ ಎಷ್ಟು ಬೇಕು, ನೀವೆಷ್ಟು ಪ್ರಮಾಣದಲ್ಲಿ ನೀವು ಎಲ್ಲ ಕಾಳುಗಳನ್ನು ತೊಗೊಂಡಿದ್ದೀರ ಆ ಪ್ರಮಾಣದಲ್ಲಿ ಎಳ್ಳನ್ನು ತಗೊಳ್ಬೇಕಾಗತ್ತೆ. ತುಂಬ ಎಳ್ಳಾದರೆ ಅಷ್ಟು ಚೆನ್ನಾಗಿರೋದಿಲ್ಲ. ಈಗ ಕರ್ಬೇವಿನ ಸೊಪ್ಪನ್ನು ನಾವು ಎಣ್ಣೆಯಲ್ಲಿ ಸಿಡಿಸ್ಕೊಂಡು ಹಾಕ್ಕೊಳ್ಳೋಣ. ಇಲ್ಲ ಅಂತ ಹೇಳಿದ್ರೆ ಕಡಲೆ ಬೀಜ, ಇಲ್ಲಾಂದರೆ ಕಡಲೆಬೇಳೆ ಹಾಕಿದಾಗ್ಲೇ ನಾವು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಅದನ್ನು ತೆಕ್ಕೊಳ್ಬಹುದು. ಈಗ ಬೆಳ್ಳುಳ್ಳಿ ಏನಿದೆ ಅದು ಬ್ರೌನ್ ಆಗೋವರೆಗೂ ಸಹ ನಾನು ಹುರ್ಕೊಳ್ತಾ ಇದ್ದೀನಿ. ಇದನ್ನು ಸಹ ನಾವು ಅದೇ ರೀತಿ ಕಡಲೆ ಬೀಜ ಇಲ್ಲ ಕಡಲೆ ಜೊತೆಯಲ್ಲಿ ಹಾಕ್ಬಿಟ್ಟು ಸಹ ನಾವು ಎಣ್ಣೆಯಲ್ಲಿ ಕರ್ಕೊಂಡು ತಗೊಳ್ಬಹುದು. ಈ ರೀತಿನಾದರೂ ಮಾಡಬಹುದು, ಇಲ್ಲ ಆ ರೀತಿನಾದರೂ ಮಾಡಬಹುದು. ಇದು ಬಹಳ ಬೇಗ ಆಗುವಂತಹ ಒಂದು ಸ್ನ್ಯಾಕ್ಸ್ ಆಗಿದೆ. ಇದನ್ನು ಊಟದ ಜೊತೆಯಲ್ಲಿ ಇಲ್ಲ ತಿಂಡಿ ಜೊತೆಯಲ್ಲಿ ಇಲ್ಲ ಕಾಫಿ ಜೊತೆಯಲ್ಲೆಲ್ಲ ತುಂಬ ಚೆನ್ನಾಗಿ ಇರುತ್ತೆ. ಈಗ ಕರ್ಕೊಂಡಿದ್ದೆಲ್ಲ ಆಗಿದೆ. ಈಗ ಅದಕ್ಕೆ ನಾವು ಖಾರದ ಪುಡಿ ಉಪ್ಪನ್ನು ಮಿಕ್ಸ್ ಮಾಡೋ ಟೈಮ್ ಇದೆ. ನಾವು ಖಾರದ ಪುಡಿ ಹಾಗೂ ಉಪ್ಪನ್ನು ನೋಡಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತೇಳಿದ್ರೆ ನಾನು ಕಡಲೆಬೇಳೆಗೆ ಉಪ್ಪು ಹಾಕಿ ನೆನೆಸಿದ್ದೆ, ಅದು ಉಪ್ಪು ಹಿಡ್ದಿರುತ್ತೆ. ಹಾಗಾಗಿ ನೋಡಿಕೊಂಡು ಹಾಕೋಬೇಕಾಗತ್ತೆ. ಈಗ ಆಮ್ಚೂರು ಪೌಡರ್ ಹಾಗೂ ಚಾಟ್ ಮಸಾಲ ಏನು ತೊಗೊಂಡಿದ್ವಿ ಅದನ್ನು ಹಾಕ್ಕೊಂಡು ನಾವು ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ನಮಗೆ ಎಷ್ಟೆಷ್ಟು ಬೇಕು ಅನ್ನೋದನ್ನು ನಾವು ನೋಡಿ ನೋಡಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಅನುಕೂಲ ಆಗತ್ತೆ. ಮೊದಲೇ ನಾವು ಮಿಕ್ಸ್ ಮಾಡಿದ್ರೆ ಅದರಿಂದ ಏನು ಜಾಸ್ತಿ ಆಗಿದ್ರೂ ಅದನ್ನು ವಾಪಸ್ ತೆಗಿಯೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಖಾರದ ಪುಡಿ ಉಪ್ಪೆಲ್ಲ ಹಾಕ್ಕೊಂಡು ಅದರ ಪ್ರಮಾಣನ ನೋಡಿ ನಾವು ರುಚಿಗೆ ತಕ್ಕಷ್ಟು ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈಗ ಮಿಕ್ಸ್ಚರ್ ರೆಡಿಯಾಗಿದೆ. ಇದು ಟೀ ಜೊತೇಲಿ ಕಾಫಿ ಜೊತೇಲಿ ನಾನು ಆಗಲೇ ಹೇಳ್ದಾಗೆ ತುಂಬ ಚೆನ್ನಾಗೇ ಇರುತ್ತೆ ಸ್ನೇಹಿತರೆ. ಈ ಒಂದು ಮಿಕ್ಸ್ಚರ್ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ಸಹ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹಾಗೂ ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. Thank you ಸ್ನೇಹಿತರೆ.